ಓಂ ಶಾಂತಿ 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 ಅಂತ ಬರ್ತದೆ. ಆ ಶಾಂತಿ ಸಮಾಧಾನ ಹೆಂಗೆ ಸಿಗ್ತದ ಶಾಂತಿ? ಆ ಪರಮ ಶಾಂತಿ ಸಲುವಾಗಿನೇ ಈ ಮನುಷ್ಯ ಜನ್ಮ ಆಗ್ಯದ. ಆ ಶಾಂತಿಯನ್ನು ಸಿಗಬೇಕಾಗಿದ್ದರೆ ಏನು ಮಾಡಬೇಕು ಅನ್ನಕ್ಕೆ ಅವ್ರು ಹೇಳಕತ್ತಾರ, ಜ್ಞಾನಿ ಮಹಾತ್ಮರ ಸಂತರ ಸಂಘ ಮಾಡಬೇಕು ಅಂತ ಹೇಳಿ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಬರ್ತದೆ, ಯಾವುದು? ವಿಹಾಯ ಕಾಮಾನ್ಯ ಸರ್ವಾನ್ ಪುಮಾನ್ ಶರತಿ ನಿಸ್ಪೃಹ ನಿರ್ಮಮೋ ನಿರಹಂಕಾರ ಸಶಾಂತಿ ಮಧಿಗಚ್ಚತಿ. ಯಾರು ಶಾಂತರು, ಯಾಂಗ ಶಾಂತಿ ಸಿಗ್ತದನ್ನ ಇದೊಂದು ಶ್ಲೋಕ. ಏನಂದ್ರೆ ವಿಹಾಯ ಕಾಮಾನ್ಯ ಸರ್ವಾನ್, ಎಲ್ಲ ಕಾಮನೆಗಳನ್ನು ಯಾರು ಬಿಟ್ಟುಕೊಟ್ಟಿದ್ದಾರೆ, ನಿರ್ಮಮೋ ನಿರಹಂಕಾರ, ಮಮತ್ವ ಅಹಂಕಾರ ಯಾರ್ದು ಹೋಗಿಬಿಟ್ಟದ ಅವರು ಶಾಂತರಿರ್ತಾರ ಅಂತ. ಶಾಂತಿ ಅವರಿಗೆ ಸಿಗ್ತದ. ಇವತ್ತೇನು ಹೇಳಕತ್ತಾರ, ಅಂಥ ಶಾಂತಿ ಸಿಗಬೇಕಾದ್ರೆ ಸಾಧನೆ ಮಾಡ್ಬೇಕಾಗ್ತದ. ಇಂಗ್ಲಿಷ್ ಒಳಗೆ ಒಂದು ಭಾಳ ಚಂದ ಒಂದು ಕಾನ್ಸೆಪ್ಟ್ ಹೇಳ್ಯಾರ, ಏನಂದ್ರೆ FIR test ಅಂತದ. FIR ಅಂದ್ರೆ ಮತ್ತೆ ನೀವು ಪೊಲೀಸ್ನ್ಯಾಗ FIR, first investigation report ಅದಲ್ಲ. ಇಲ್ಲಿ FIR ಅಂದ್ರೆ ಫ್ರೀಕ್ವೆನ್ಸಿ, ಇಂಟೆನ್ಸಿಟಿ, ರಿಕವರಿ ಅಂತ ಮೂರು ಶಬ್ದ ಅದಾವ. ಅವ್ರು ಹೇಳ್ತಾರ, how frequently we get disturbed by other people's reaction. ಯಾರೇ ನಮಗೆ ಏನಾರ ತೊಂದರೆ ಮಾಡಿದ್ರು ಅಂದ್ರೆ ಎಷ್ಟು ಬೇಗ ನಾವು ವಿಚಲಿತ ಆಗ್ತೀವಿ, how frequently. Intensity ಅಂದ್ರೆ ಎಷ್ಟೋತನ ನಾವು ಡಿಸ್ಟರ್ಬ್ ಆಗಿರ್ತೀವಿ, ನಾವು ಚಂಚಲರಾಗಿರ್ತೀವಿ. ರಿಕವರಿ ಅಂದ್ರೆ ಎಷ್ಟು ಬೇಗ ನಾವು ಅದ್ರ ದಂದು ಹೊರಗೆ ಬರ್ತೀವಿ ಅಂತ ಇದೊಂದು ಕಾನ್ಸೆಪ್ಟ್ ಅದ. ಸಾಧಕರಾದವರು ಈ ಟೆಸ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾರೆ ಅವರು ಇಂಗ್ಲೀಷ್ನಾಗ. ಏನಂದ್ರೆ ಯಾರೋ ಏನೋ ಅಂದ್ರು, ಏನೋ ನಮ್ಮ ಮನಸ್ಸು ವಿರುದ್ಧವಾಗಿ ಆಯ್ತಪ್ಪ ಅಂತಂದ್ರೆ ನಾವು ಎಷ್ಟು ಜಲ್ದಿ ಅದರಂದು ಹೊರಗೆ ಬರ್ತೀವಿ, ಅದ್ರ ಮ್ಯಾಗಿಂದ ನಮ್ಮ ಸಾಧನೆ ಎಷ್ಟು ಪರಿಪಕ್ವದ ಅಂತ ಅಲ್ಲಿ ಹೇಳ್ಕೊಂಡ್ಬರ್ತಾರೆ. ಅದಕ್ಕೆ ಶಾಂತರು ಯಾರು ಶಾಂತಿ ಮೂರ್ತಿಯಾಗಿದ್ದಾರೆ ಅವ್ರ ಸಮೀಪ ಹೋದ್ವಿ ಅಂದ್ರೆ ಆಟೋಮೆಟಿಕ್ ನಮಗೂ ಶಾಂತಿ ಸಿಗ್ತದೆ. ನಮ್ಮ ಬೀದರ್ದಲ್ಲಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಹೌಗಿ ಸರ್ ಅಂತದ, ಅವರೊಂದು ಮಾತು ಹೇಳಿದ್ರು ಮೊನ್ನೆ.
ಯಾವುದೋ ಪರಿಸ್ಥಿತಿಯಿಂದ ಅವರಿಗೆ ಮನಸ್ಸು ಬಹಳ ವಿಚಲಿತ ಆಗಿತ್ತು. ಇನ್ನು ಅಪ್ಪಗಳು ಬಂದಿಂದ ಅಪ್ಪಗಳಿಗೆ ಹೋಗಿ ಆ ವಿಷಯವನ್ನು ತಿಳಿಸಬೇಕು, ನನ್ನ ರೋಷವನ್ನು ಪ್ರಕಟ ಮಾಡಬೇಕು ಅಂತ ಅನ್ಕೊಂಡಿದ್ರು ಅವ್ರ ಮನಸ್ಸಿನಾಗ. ಅಪ್ಪಗಳು 2 ದಿವಸ ಬಿಟ್ಟು ಬರೋರಿದ್ರು. ಅದು ರೋಷ ಏರಿತು. ಅಪ್ಪಗಳ ಗಾಡಿ ಗೇಟ್ ಒಳಗೆ ಬರುತ್ತಲೇನ ಅದು ರೋಷ ಕಡಿಮೆ ಆಯ್ತು, ಅರ್ಧ ಕಡಿಮೆ ಆಯ್ತು. ಇನ್ನು ಮುಂದೆ ಅಪ್ಪಗಳ ಕಡೆ ಹೋಗಿ ಮಾತಾಡ್ಬೇಕನ್ನುತ್ತಾನೆ ಅದು ಇನ್ನೂ ಅರ್ಧ ಕಡಿಮೆ ಆಗಿತ್ತು. ಅಪ್ಪಗಳು ಇದ್ರ ಹೋಗಿ ನಿಂತು ಮರೆತೇ ಹೋಗಿತ್ತಂತ. ಅಂದ್ರ ಶಾಂತಿ ಸ್ವರೂಪರಾದ ಸದ್ಗುರು ಅಪ್ಪಾಜಿಯವರ ಸಮೀಪ ಹೋದರೆ ನಮ್ಮೆಲ್ಲ ವೃತ್ತಿಗಳು, ದುಷ್ಟ ವೃತ್ತಿಗಳು ಶಾಂತ ಆಗಿ ನಾವು ಶಾಂತ ಆಗ್ತೀವಿ. ಅದಕ್ಕೆ ದೃಷ್ಟಾಂತ ಬಹಳ ಚಂದ ಹೇಳ್ಯಾರ ಒಂದು ಕಡೆ. ಏನಂದ್ರ, ಯಾವುದೋ ಊರಾಗ ಒಬ್ಬ ಪಂಡಿತ ಕಥಾ ಹೇಳ್ತಿದ್ದಂತ. ಅವ ಹೇಳೋದು ಚಂದ ಐತೆ ಅಂತ ನೋಡಿ ರಾಜ ಅವನಿಗೆ ವರ್ಷಾನುಗಟ್ಲೆ ಇಟ್ಕೊಂಡಂತ ಅವನ ರಾಜ್ಯದಲ್ಲಿ. ಆದ ನಂತರ 1 ವರ್ಷ 2 ವರ್ಷ ಆದ ನಂತರ ಆ ರಾಜನಿಗೆ ಪ್ರಶ್ನೆ ಬಂತು, ದಿನಾಲೂ ನಾನು ಕಥೆಯನ್ನು ಕೇಳ್ತೀನಿ, ಆದ್ರೆ ನನ್ನೊಳಗೆ ಬದಲಾವಣೆ ಆಗಿಲ್ಲಲ್ಲ. ಅದಕ್ಕೆ ಆ ಪಂಡಿತರಿಗೆ ಕರೆಸಿ, ನನಗೊಳಗೆ ಒಟ್ಟ ಬದಲಾವಣೆ ಆಗಿಲ್ಲ, 1 ವರ್ಷ ಆತ್ ನಾ ಎಲ್ಲ ಕೇಳಕತ್ತು, ಈಗ ಇದ್ರ ಪ್ರಶ್ನೆ ಉತ್ತರ ಕೊಡಲಿಲ್ಲ ಅಂದ್ರೆ ನೀವು ಇಲ್ಲಿಂದ ಹೋಗ್ಬೋದು ಅಂತ ಪಂಡಿತರಿಗೆ ಹೇಳಿದ್ರಂತ. ಆ ಪಂಡಿತನ ವ್ಯವಸ್ಥೆ ಆಗಿತ್ತು ಎಲ್ಲ ಚೆನ್ನಾಗಿ, ರಾಜ ಮನೆತನದಾಗಿರೋದು, ಊಟ ಎಲ್ಲ. ಅವಾಗ ಅವ ಚಿಂತೆಯಾಗಿ ಬಿದ್ದ. ತಿರುಗಾಡುವಾಗ ಅಲ್ಲಿ ಒಬ್ಬರು ಜ್ಞಾನಿ ಸದ್ಗುರುಗಳು ಸಿಕ್ಕರು. ಅಲ್ಲಿ ಹೋಗಿ ಅವ ಹೇಳಿದ, ಹಿಂಗಿಂಗಾಗೈತಿ ಅಂತ ಹೇಳಿ. ಅವ್ರಂದ್ರು, ನಾ ಬರ್ತೀನಿ ನಡಿ ನಿನ್ ಜೋಡಿ ರಾಜನ ಕಡೆ. ಆ ಕರ್ಕೊಂಡು ಬಂದ ಪಂಡಿತ, ಆ ಜ್ಞಾನಿ ಸದ್ಗುರುಗಳು ಬಂದರು, ರಾಜನಲ್ಲಿ ಭೇಟಿಯಾದರು. ಭೇಟಿಯಾದ ನಂತರ ಪ್ರಶ್ನೆ ಉತ್ತರ ಸಲುವಾಗಿ ಆ ಪ್ರಶ್ನೆ ಕೇಳಿದಾಗ ಸದ್ಗುರುಗಳು ಏನ್ ಮಾಡಿದ್ರಂತ, 2 ಹಗ್ಗ ತಗೊಂಬರ್ರಿ ಅಂತ ಹೇಳಿದ್ರಂತ. ಹಗ್ಗ ತಗೊಂಬಂದ್ರು. ಆ ರಾಜ ಮತ್ತು ಆ ಪಂಡಿತ ಇಬ್ಬರಿಗೂ ಕೈ ಹಿಂದೆ ಕಟ್ಕೋರಿ ಅಂತಂದ್ರು. ಆ ಕೈಗೆ ಹಗ್ಗ ಕಟ್ಟಿದ್ರು. ಕಟ್ಟಿ ಈಗ ನಿಮ್ಮ ನೀವು ಬಿಚ್ಚುಗೋರಿ ಅಂತಂದ್ರು. ಮುಂದೆ ಕೈ ಕಟ್ಕೊಂಡಿದ್ರೆ ಹ್ಯಾಂಗಾರ ಬಿಚ್ಕೋಬಹುದಾಗಿತ್ತು, ಹಿಂದೆ ಕೈ ಕಟ್ಟ್ಯಾರಿ, ಬಿಚ್ಕೊಳಕ್ ಬರ್ಲಿಲ್ಲ. ಅವಾಗ ಸದ್ಗುರುಗಳು ಅವರು ಬಿಚ್ಚಿದ್ರು. ನಿನಗೆ ಉತ್ತರ ಸಿಕ್ತನು ಅಂತ ಕೇಳಿದ್ರು. ತಿಳಿಲಿಲ್ಲ ನಮಗ ಅಂತಂದ್ರು. ಯಾರು ಸ್ವಂತ ಮುಕ್ತರದಾರ, ಶಾಂತರದಾರ, ಅವರ ಬೇರೆಯವ್ರಿಗೆ ಮುಕ್ತ ಮಾಡಕ್ ಬರ್ತದ ವಿನಃ ಯಾರು ಸ್ವತಃ ಬದ್ಧದಾರ, ಸ್ವತಃ ಅಶಾಂತದಾರ, ಅವ್ರು ಬೇರೆಯವ್ರಿಗೆ ಶಾಂತಿ ಕೊಡಕ್ ಸಂಭವ ಇಲ್ಲ ಅಂತ ಅಲ್ಲಿ ಸದ್ಗುರುಗಳು ತಿಳಿಸಿಕೊಟ್ರಂತ. ಜಗದ್ಗುರು ಸಿದ್ಧಾರೂಢರು ಶಕ್ತಿಪಾತ ಗುರುನಾಥಾರೂಢರನ್ನು ತಮ್ಮ ಶಕ್ತಿಯನ್ನು ಟ್ರಾನ್ಸ್ಫರ್ ಮಾಡುವಾಗ ಯಾರೋ ಒಬ್ಬ ಆ ಶಕ್ತಿಪಾತ ಕ್ಲೋಸ್ ಸರ್ಕ್ಯೂಟ್ನೇ ಮಾಡ್ಬೇಕು. ಏನಂದ್ರೆ ಬಂದ್ ರೂಮದಲ್ಲಿ ಮಾಡ್ಬೇಕು. ಅವಾಗ ಶಕ್ತಿಪಾತ ಮಾಡುವಾಗ ಯಾರೋ ಒಬ್ರು ಬಂದು ಬೆಳಕಿಂಡಿ ಒಳಗೆ ನೋಡಕತ್ತಿದ್ರಂತೆ, ಏನು ಕೊಡ್ತಿರ್ಬೋದು ಸಿದ್ಧಾರೂಢ ಗುರುನಾಥ ರೂಢರಿಗೆ ಅಂತ ಹೇಳಿ ನೋಡುವಾಗ ಒಂದು ಕಿಡಿ, ಅವ್ರ ಕಣ್ಣಾಗ ಒಂದು ಕಿರಣ, ಶಕ್ತಿಪಾತ ಕಿರಣ ಆ ವ್ಯಕ್ತಿ ಮೇಲೆ ಬಿದ್ದಿದ್ದಕ್ಕ 12 ವರ್ಷ ಮೌನಿದ್ದಂತ, ಶಾಂತ ಆಗಿದ್ದಂತ. ಅಂದ್ರ ಗುರುವಿನಲ್ಲಿ ಆ ಶಕ್ತಿ ಅಷ್ಟು ದೊಡ್ಡದಿರ್ತದ. ಅಂಥ ಸಿದ್ಧಾರೂಢ ಸಂಪ್ರದಾಯದಲ್ಲಿ ನಾವೆಲ್ಲರಿದ್ದೀವಿ, ನಮ್ಮ ಭಾಗ್ಯ. ಪೂಜ್ಯ ಮಾತಾಜಿ ಅವರು ಈ ಮಾರ್ಗಕ್ಕೆ ಬರೋಕ್ಕಿಂತ ಮೊದಲ ಅವರೇ ಪ್ರೇರಣೆ ಮಾಡಿದ್ದು. ಅವರು ಭಾಳ ಚೆನ್ನಾಗಿ ಹೇಳಿದ್ರು ನನಗೆ, ಏನಂದ್ರ ನಾ ಬರ್ಬೇಕಂತೇನ್ರಿ ಈ ಕಡೆ ಅಂತಂದಾಗ, ತಿರುಗ್ಯಾಡು ಸಾಧು ಆಗೋದಿದ್ರೆ ಈ ಕಡೆ ಬರಕ್ ಹೋಗಬೇಡ, ಒಳ್ಳೆ ಸಾಧು ಜ್ಞಾನಿ ಆಗೋ ಇದ್ರೆ ಬರಕ್ ಹೋಗು ಅಂತ ಹೇಳಿದ್ರು. ಅವರು ಇನ್ನೊಂದು ಮಾತು ಹೇಳಿದ್ರು, ಏನಂದ್ರೆ this is a not a highway, ಇದು ಮಾರ್ಗ ಏನದ, this is not highway, very struggleful way ಅಂತ ಹೇಳಿದ್ರು. ಅದೆಲ್ಲ ಜ್ಞಾನಿಗಳ ಮಾರ್ಗದರ್ಶನ ನಮಗೆ ಕ್ಷಣ ಕ್ಷಣಕ್ಕೆ ನೆನಪು ಬರ್ತಾವು. ಶಾಂತಮೂರ್ತಿಯಾದ ನಮ್ಮ ಜಡಸಿದ್ದೇಶ್ವರಪ್ಪಂಗಳವರು, ನಾವು ಭಾಳ ತಪ್ಪು ಮಾಡ್ತೀವಿ ಸಾಧಕರಾದವರು, ಅಂದರೂ ಸಹಿತ ಭಾಳ ಶಾಂತದಿಂದ ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಇಂಥ ಗುರುಗಳು ನಮಗೆ ಸಿಕ್ಕಾರ, ನಮ್ಮ ಅಹೋಭಾಗ್ಯ. ಇದು ಭಾಗ್ಯ ಉತ್ತರೋತ್ತರ ಬೆಳೀಲಿ ಅಂಥೇಳಿ ನಾನು ನುಡಿಗಳನ್ನು ಸದ್ಗುರು ಚರಣ.